Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಅಲ್ಲಿ ಏನಂದ್ರೆ, ನಾವು ಬೆಳಿಗ್ಗೆ ಎದ್ದ ಕ್ಷಣ ಇಂತಹ ವಸ್ತುಗಳನ್ನು ನೋಡಿದ್ರೆ ನಮಗೆ ಸಂಪತ್ತು ಹರಿದು ಬರುತ್ತೆ ಅನ್ನೋ ನಂಬಿಕೆ. ಅಂದ್ರೆ ನಾವು ಹೋಗುವ ದಾರಿಯು ಯಶಸ್ವಿಯನ್ನ ಪಡೆಯುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಯಾವೆಲ್ಲ ವಿಷಯಗಳನ್ನ ಬೆಳಿಗ್ಗೆ ಎದ್ದಾಕ್ಷಣ ನೋಡುವುದು ಒಳ್ಳೆಯದು ಎಂಬುದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಇನ್ನು ಮುಂಜಾನೆ ಇವುಗಳನ್ನ ನೋಡುವ ಮೂಲಕ ನೀವು ನಿಮ್ಮ ದಿನವನ್ನ ಆರಂಭಿಸಿದ್ರೆ ಜೀವನದಲ್ಲಿ ಅದೃಷ್ಟವನ್ನು, ಸಂಪತ್ತನ್ನ ಪಡೆದುಕೊಳ್ಬಹುದು. ಇನ್ನು ಎಲ್ಲಾ ಪ್ರಗತಿಯ ಮಾರ್ಗಗಳು ನಿಮಗಾಗಿ ತೆರೆದುಕೊಳ್ಳುತ್ತೆ ಅಂತ ಅರ್ಥ. ಹಾಗಾದ್ರೆ ಬನ್ನಿ, ಮುಂಜಾನೆ ಎದ್ದಾಕ್ಷಣ ಯಾವೆಲ್ಲ ವಸ್ತುಗಳನ್ನು ಅಥವಾ ಯಾವೆಲ್ಲ ವಿಷಯವನ್ನ ನೋಡುವುದು ಉತ್ತಮ ಎಂಬುದನ್ನ ಒಂದೊಂದಾಗಿ ತಿಳಿಯೋಣ. ಇನ್ನು ಮುಂಜಾನೆ ಎದ್ದಾಕ್ಷಣ ಅಂಗೈಯನ್ನು ನೋಡುವುದನ್ನ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಅಂದ್ರೆ ದೇವರ ಅನುಗ್ರಹ ಪ್ರಾಪ್ತಿಯಾಗುತ್ತೆ ಅನ್ನೋದು ಧಾರ್ಮಿಕ ನಂಬಿಕೆ. ಇನ್ನು ಮುಂಜಾನೆ ಎದ್ದಾಕ್ಷಣ ಅಂಗೈಯ ಹೊರತಾಗಿ ಅನೇಕ ವಸ್ತುಗಳನ್ನು ನೋಡುವುದನ್ನ ಕೂಡ ಶುಭ ಸೂಚನೆ ಅಂತ ಮತ್ತು ಅದೃಷ್ಟದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ದಿನವನ್ನ ಪ್ರಾರಂಭಿಸುವ ಮುನ್ನ ಯಾವೆಲ್ಲ ವಸ್ತುಗಳನ್ನ ಅಥವಾ ಯಾವೆಲ್ಲ ವಿಷಯಗಳನ್ನ ನೋಡುವುದು ಒಳ್ಳೆಯದು ಎನ್ನುವುದನ್ನ ಒಂದೊಂದಾಗಿ ತಿಳಿಯೋಣ. ಉದಾಹರಣೆಗೆ ಕಲ್ಪವೃಕ್ಷವನ್ನ ನೋಡುವುದನ್ನ ಒಳ್ಳೆಯದು ಅಂತ ಪರಿಗಣಿಸ್ತಾರೆ. ಯಾಕಂದ್ರೆ ನನಗೆ ಸಣ್ಣ ವಯಸ್ಸಲ್ಲಿ ಅಜ್ಜ ಅಜ್ಜಿ ಕಲ್ಪವೃಕ್ಷವನ್ನ ನೋಡುವುದನ್ನ ಒಳ್ಳೆಯದು ಅಂತ ಹೇಳಿದ್ರು. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಯಾವೆಲ್ಲ ವಸ್ತುಗಳನ್ನು ನೋಡುವುದು ಒಳ್ಳೆಯದು ಅಂತ ತಿಳಿಯೋಣ. ಮೊದಲನೇದಾಗಿ ಹಾಲು ಅಥವಾ ಮೊಸರು. ಮುಂಜಾನೆ ಎದ್ದಾಕ್ಷಣ ನಾವು ಬಿಳಿ ಬಣ್ಣದ ವಸ್ತುಗಳಾದ ಹಾಲು ಅಥವಾ ಮೊಸರನ್ನು ನೋಡುವುದು ಅತ್ಯಂತ ಶುಭ ಸೂಚನೆ ಅಂತ ಪರಿಗಣಿಸಲಾಗುತ್ತೆ. ಬೆಳಿಗ್ಗೆ ನಾವು ಈ ಎರಡು ವಸ್ತುಗಳನ್ನು ನೀಡುವುದರಿಂದ ಅದೃಷ್ಟವನ್ನ ಮನೆಗೆ ಆಹ್ವಾನಿಸಬಹುದು. ಇನ್ನು ಈ ಎರಡೂ ವಸ್ತುಗಳು ಕೂಡ ಶುದ್ಧತೆಯ ಪ್ರತೀಕ ಅಂತಾನೆ ಹೇಳ್ಬೋದು. ಎರಡನೆಯದಾಗಿ ಮಧುರವಾದ ಶಬ್ದಗಳು. ಮುಂಜಾನೆಯನ್ನ ನಾವು ಮನಸ್ಸಿಗೆ ಮುದ ನೀಡುವಂತಹ ಮಧುರವಾದ ಶಬ್ದಗಳ ಮೂಲಕ, ಅಂದ್ರೆ ಶಬ್ದಗಳನ್ನು ಕೇಳುವುದರ ಮೂಲಕ ಆರಂಭಿಸಬೇಕು. ಇನ್ನು ಏನಾದರೂ ಅಳುವ ಶಬ್ದವಾಗಲಿ ಅಥವಾ ಗಲಾಟೆ, ಜಗಳ ಶಬ್ದದಿಂದಾಗಲಿ ಏಳುವುದರ ಬದಲು ನಾವು ಗಂಟೆಯಂತಹ ಶಬ್ದವನ್ನ ಅಥವಾ ಶಂಖದ ಮಧುರವಾದ ಶಬ್ದವನ್ನ ಅಥವಾ ನಮ್ಮ ಮುಂಜಾನೆಯು ನಿಶಬ್ದವಾಗಿರುತ್ತೆ ಹಾಗೂ ಪಕ್ಷಿಗಳ ಚಿಲಿಪಿಲಿ ಗಾನಗಳು ಇರುತ್ತೆ, ಇವುಗಳ ಮೂಲಕ ಎದ್ದೇಳುವುದು ಉತ್ತಮವಾಗಿರುತ್ತೆ. ಮೂರನೆಯದಾಗಿ ಕಬ್ಬು ಅಂದ್ರೆ ಶುಗರ್ ಕೇನ್. ಕಬ್ಬನ್ನ ಶುಭ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕಾರಣಕ್ಕಾಗಿ ಕಬ್ಬನ್ನ ತುಳಸಿ ಪೂಜೆ ಸಮಯದಲ್ಲಿ ಹಾಗೂ ಇನ್ನಿತರ ಶುಭ ಅಥವಾ ಮಂಗಳಕರ ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಅವುಗಳನ್ನ ಬಳಸಿಕೊಳ್ಳಲಾಗುತ್ತೆ. ಇದು ಲಕ್ಷ್ಮಿ ಮತ್ತು ವಿಷ್ಣು ದೇವನಿಗೆ ಪ್ರಿಯವಾದ ವಸ್ತುವಾಗಿದೆ. ಮುಂಜಾನೆ ನೀವು ಕಬ್ಬನ್ನ ನೋಡುವ ಮೂಲಕ ದಿನವನ್ನ ಆರಂಭಿಸಿದ್ರೆ ನಿಮ್ಗೆ ಎಂದಿಗೂ ಕೂಡ ಹಣದ ಸಮಸ್ಯೆಗಳು ಎದುರಾಗುವುದಿಲ್ಲ.
ನಾಲ್ಕನೆಯದಾಗಿ ಗೂಬೆ. ಗೂಬೆಯನ್ನ ಹೇಳುವುದಾದ್ರೆ ಅವುಗಳ ಬಗ್ಗೆ ಎರಡು ರೀತಿಯ ಅಭಿಪ್ರಾಯ. ಅಂದ್ರೆ ಕೆಲವೆಡೆ ಗೂಬೆಯನ್ನ ಶುಭ ಸೂಚನೆ ಅಂತ ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಅಂತ ಪರಿಗಣಿಸ್ತಾರೆ. ಆದ್ರೆ ಇನ್ನೂ ಕೆಲವೆಡೆ ಗೂಬೆಗಳನ್ನ ಅಶುಭದ ಸೂಚನೆ ಅಂದ್ರೆ ಅಶುಭದ ಸಂಕೇತ ಅಂತ ಪರಿಗಣಿಸ್ತಾರೆ. ಆದ್ರೆ ಬೆಳಿಗ್ಗೆ ಎದ್ದಾಕ್ಷಣ ಲಕ್ಷ್ಮೀ ದೇವಿಯ ವಾಹನವಾದ ಗೂಬೆಯನ್ನ ನೋಡುವುದು ಹಣದ ಸುರಿಮಳೆಯನ್ನೇ ನೀಡುತ್ತೆ ಎಂಬುದನ್ನ ಅರ್ಥ ಮಾಡಿಕೊಳ್ಬೇಕು. ಐದನೆಯದಾಗಿ ಸುಮಂಗಲಿ. ನೀವು ಮುಂಜಾನೆ ನೀವು ಯಾವುದೋ ಒಂದು ಮುಖ್ಯವಾದ ಕೆಲಸವನ್ನ ಮಾಡುವುದಕ್ಕಾಗಿ ಮನೆಯಿಂದ ಹೊರಗಡೆ ಹೋಗುತ್ತಿದ್ರೆ ಆ ಸಮಯದಲ್ಲಿ ಕೆಂಪು ಸೀರೆಯುಟ್ಟ ಹಾಗೂ ಅಲಂಕಾರ ಮಾಡಿಕೊಂಡ ಸುಮಂಗಲಿಯನ್ನ ನೋಡಿದ್ರೆ ನೀವು ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸನ್ನ ಪಡೆದುಕೊಳ್ಳುತ್ತೀರಾ ಅಂತ ಅರ್ಥ. ಆರನೆಯದಾಗಿ ಇವುಗಳನ್ನು ನೋಡುವುದು ಕೂಡ ಒಳ್ಳೆಯದು. ಅಂದ್ರೆ ಮುಂಜಾನೆ ಸಮಯದಲ್ಲಿ ನೀವು ಶಂಖ, ಹೂವು, ತೆಂಗಿನಕಾಯಿ, ಹಂಸ, ನವಿಲು ಹಾಗೂ ಕಸ ಗುಡಿಸುವ ಕಾರ್ಮಿಕರನ್ನ ನೋಡುವುದನ್ನ ಕೂಡ ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇವುಗಳನ್ನ ಹೊರತುಪಡಿಸಿ ಗೋಮಾತೆಯನ್ನ ನೋಡುವುದು, ಗೋವುಗಳ ಧ್ವನಿಯನ್ನ ಕೇಳುವುದು ಕೂಡ ಒಳ್ಳೆಯದು. ಏಳನೆಯದಾಗಿ ಕನ್ಯೆಯಿಂದ ಒಂದು ರೂಪಾಯಿ ನಾಣ್ಯ. ಕನ್ಯೆಯರನ್ನ ಸ್ತ್ರೀ ದೇವತೆಯ ರೂಪ ಅಂತ ಪರಿಗಣಿಸಲಾಗುತ್ತೆ. ಕನ್ಯೆಯೊಬ್ಬಳು ಮುಂಜಾನೆ ನಿಮ್ಗೆ ಒಂದು ರೂಪಾಯಿ ನಾಣ್ಯವನ್ನ ನೀಡಿದ್ರೆ ಅದು ನಿಮ್ಮ ಅದೃಷ್ಟದ ಸಂಕೇತ ಅಂತಾನೆ ಹೇಳ್ಬೋದು. ಆಕೆ ನೀಡಿರುವ ಹಣ ಒಂದು ರೂಪಾಯಿ ಅಂತ ಅದನ್ನ ತಿರಸ್ಕರಿಸುವ ಬದಲು ಅದನ್ನ ಸಂತೋಷದಿಂದ ಸ್ವೀಕಾರ ಮಾಡಿ ಆಕೆಗೆ ತಿನ್ನಲು ಸಿಹಿಯನ್ನ ನೀಡಬೇಕು.
Audio Jungle.